ನಮಸ್ಕಾರ, ನಾನು ರೂಪಶ್ರೀ ಮಾತಾಡ್ತಿರೋದು Magical Media two seven ನೈನಿಂದ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ಸೊ ಎಲ್ಲರಿಗೂ ಓಣಂ ಹಬ್ಬದ ಶುಭಾಶಯಗಳು. Wish you all a very happy Onam festival. Okay, ಒಂದು ಹೇಳಿಕೆ ಇದೆ, ಹರಿ ಮುನಿದರೆ ಹರ ಕಾಯುವನು, ಹರ ಮುನಿದರೆ ಹರಿ ಕಾಯುವನು, ಹರಿಹರರು ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಯಾರು ಕಾಯುವರಪ್ಪ ಅಂತ. ಹಾಗೆ ಇವತ್ತು Teachers Day, right? So happy Teachers Day to all and thank you ಎಲ್ಲ ಗುರುಗಳಿಗೂ. Thank you so much, thank you. ನಮ್ಮನ್ನೆಲ್ಲ ಕತ್ತಲೆಯಿಂದ ಬೆಳಕಿಗೆ ಕರ್ಕೊಂಡು ಹೋಗ್ತಾ ಹೋಗಿ ಕರ್ಕೊಂಡು ಬಂದಿರೋರು, ನಮಗೆ ವಿದ್ಯೆ ಕಲಿಸಿ ನಮ್ಮನ್ನು ಈ ಹಂತಕ್ಕೆ ತಂದು ನಿಲ್ಲಿಸಿರೋರು, thank you all, thank you. So ನೋಡೋಣ ಇವತ್ತಿನ ಏನು ಗೈಡೆನ್ಸ್ ಅನ್ನೋಕ್ಕಿಂತ ಗುರುಗಳ ಆಶೀರ್ವಾದ ಏನು ಅಂತ. ಓಕೆ, ಆಶೀರ್ವಾದ ಏನು ಒಂದು. Baba, three cards. I want three blessings for my viewers. One, compassion. Okay. Okay, second one, faith. Okay. Third card, the Duni. Okay. ಓದ್ಬಿಡ್ಲಾ? Compassion. Have compassion for those who are suffering and less fortunate than you. Help someone in need today. ನನಗನ್ಸುತ್ತೆ ಯಾರೋ ನಿಮ್ಮ ಸುತ್ತಮುತ್ತ ಇರ್ಬೋದು, ಅಥವಾ ನಿಮಗೆ ನಿಮ್ಮ ಪರಿಚಯದವ್ರು ಇರ್ಬೋದು, ಅಥವಾ ನಿಮಗೆ ತಿಳಿದಿರೋರು, ಓಕೆನಾ, ನಿಮಗೆ ಪರಿಚಯದವರು ತೊಂದರೆಯಲ್ಲಿದ್ದಾರೆ ಅಂತ. ಸೊ ಬಾಬಾ ಹೇಳ್ತಾ ಇದ್ದಾರೆ ಹೆಲ್ಪ್ ಮಾಡುವವ್ರಿಗೆ ಅಂತ ಹೇಳ್ತಾ ಇದ್ದಾರೆ. Have compassion, ದಯೆ ಇರಲಿ. ಮೇ ಬಿ ಏಜ್ಡು ಇರ್ಬೋದು, ಆ, Who are suffering and less fortunate than you. ನಿಮಗಿಂತ ಸ್ವಲ್ಪ ಕಮ್ಮಿ ಅದೃಷ್ಟವಂತರಿರ್ಬೋದು ನಿಮ್ಮ, ಹೂ ಆರ್ ಸಫರಿಂಗ್ ಅಷ್ಟೇ, ತೊಂದರೆಯಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. Help someone in need today. Okay, faith, ನಂಬಿಕೆ. Have faith, definitely Baba. Have faith, Shraddha, above all else, ಎಲ್ಲದಕ್ಕಿಂತ ಮೀರಿದ್ದು ಅಂತ ಹೇಳ್ತಾ ಇದ್ದಾರೆ. ನಂಬಿಕೆ, ನಮ್ಮ ನಂಬಿಕೆ ಅನ್ನೋದು ಹೆಂಗಿರ್ಬೇಕಂದ್ರೆ ಅಟ್ಟಳವಾಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ಏನಾರ ಹಾಕ್ಕೊಳ್ಳಿ, ಭಗವಂತ ಇದ್ದಾರೆ, ಹೆಲ್ಪ್ ಮಾಡ್ತಾ ಇದ್ದಾರೆ, ಹೆಲ್ಪ್ ಮಾಡ್ತಾರೆ, ಎಂಥ ಸಿಚುಯೇಷನ್ ಬಂದರೂ ನಮ್ಮನ್ನು ಅಲ್ಲಿಂದ ಪಾರ್ ಮಾಡಿಸ್ತಾರೆ ಅಂತ. ಅವ್ರು ಯಾವತ್ತೂ ಹೇಳಲ್ಲ ಕೆಟ್ಟ ಸಿಚುಯೇಷನ್ ಬರೋದಿಲ್ಲ ಅಂತಾಗಲಿ ಅಥವಾ ಏನೂ ಆಗೋದೇ ಇಲ್ಲ ಅಂತ ಹೇಳಕ್ಕೆ ಹೇಳಲ್ಲ ಅವ್ರು ಯಾರುವೆ, ಆಯಿತಾ? ದೇವರು ಅವ್ರು ಹೇಳೋದೇನು, ಎಂಥ ಕಷ್ಟ ಪರಿಸ್ಥಿತಿ ಇದ್ರೂ ನಾನು ನಿನ್ನ ಜೊತೆಗಿರ್ತೀನಿ, ನಿನ್ನನ್ನು ಪಾರ್ ಮಾಡಿಸ್ತೀನಿ ಅಂತ ಹೇಳ್ತಾರೆ. ನೀವು ಎಲ್ಲೇ ಓದಿ ನೋಡಿ. ಹ್ಞೂ the Dhuni, okay, the sacred fire burns burns impurity and eliminates darkness. ಇವತ್ತದೇ ಅಲ್ವಾ ಗುರುಗಳ ಟೀಚರ್ಸ್ ಡೇ. ಏನು ಹೇಳಿ, ನಮ್ಮನ್ನ ಅಜ್ಞಾನದ ಕತ್ತಲೆಯಿಂದ ಸುಜ್ಞಾನದ ಬೆಳಕಿನೆಡೆಗೆ ಕರೆದೊಯ್ಯುವವರು, ಕತ್ತಲಿಂದ ಬೆಳಕಿಗೆ ಕರೆದೊಯ್ಯೋ ಮಹಾತ್ಮರು ಗುರುಗಳು, ಅದನ್ನೇ ಹೇಳ್ತಾ ಇದ್ದಾರೆ ಇಲ್ಲಿ ಮತ್ತೆ. Okay, it is the start of a new beginning. It actually the sacred fire burns impurity and eliminates darkness. ಮನಸ್ಸಲ್ಲಿರೋ ಕತ್ಲೆ, ಬೇಜಾರು, ಕೋಪ ಅಂದರೆ ನೆಗೆಟಿವಿಟಿ ಏನಿದೆ ನಮ್ಮಲ್ಲಿ, ಮನಸ್ಸಲ್ಲಿ, ತಲೆಯಲ್ಲಿ, ಯೋಚನೆಯಲ್ಲಿ, ನಮ್ಮ ದೃಷ್ಟಿಲಿ, ನಮ್ಮ ಮಾತಲ್ಲಿ, ನಮ್ಮ ಈಗ ಮನಸ್ಸಲ್ಲಿ ಒಂದು ಮೇಲೊಂದು ಆ ಥರ ಎಲ್ಲ ಇರಬಾರ್ದು ಅಂತ. ಅಂದರೆ ಎಂಥ ನೆಗೆಟಿವಿಟಿ ಇದ್ದರೂ ಆ ಬೆ ದುನಿ ಅನ್ನೋದು ಎಲ್ಲ ಸುಟ್ಟಾಕ್ಬಿಡುತ್ತೆ, ಎಲ್ಲ ನೆಗೆಟಿವಿಟಿ ಸುಟ್ಟಾಕ್ಬಿಟ್ಟು ಓನ್ಲಿ ಪಾಸಿಟಿವಿಟಿ ಉಳಿಸತ್ತೆ ಅಂತ. Thank you Baba. ಹಾಂ, and it is the start of a new beginning. So ಇದೇನಾಗುತ್ತೆ ಅಂದರೆ ಎಲ್ಲ ನೆಗೆಟಿವಿಟೀಸ್ ಹೋಯ್ತು ಅಂದರೆ ಪಾಸಿಟಿವಿಟಿ ತುಂಬಿಕೊಳ್ಳುತ್ತೆ. ಸೊ ನಮಗೆ ನಮಗೆ ತಿಳಿದೇ, ನಮಗೆ ಗೊತ್ತಿಲ್ಲದೆ ನಾವು ಹೆಜ್ಜೆ ಹೆಂಗೆ ಹಾಕ್ತಾ ಹೋಗ್ತೀವಿ ಅಂತಂತಂದರೆ it will be beautiful. Okay, once again ಎಲ್ರಿಗೂ happy Onam and happy Teachers Day. ಎಲ್ರಿಗೂ ಹ್ಯಾಪಿ ಟೀಚರ್ಸ್ ಡೇ, ಎಲ್ಲ ಟೀಚರ್ಸ್ಗೆ ಹ್ಯಾಪಿ ಟೀಚರ್ಸ್ ಡೇ, ಎಲ್ಲ ಗುರುಗಳಿಗೆ happy teachers day and Onam ಹಬ್ಬದ ಮತ್ತೆ ಶುಭಾಶಯಗಳು. Thank you so much. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. Thank you.